ಈ ಟೊಮೊಟೊ ಸಸಿಗಳಿಗೆ ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ. ನಿನ್ನೆ ಸಂಜೆ ಬೀಜೋಪಚಾರ ಮಾಡಿದ್ದು. ನಿನ್ನೆ ಸಸಿ ಬಂದು ಇಳಿಸಿದಾಗ ಕಿತ್ತು ನೋಡಿದ್ದೆ, ಈ ಥರ ರೂಟ್ಸು ಫಾರ್ಮೇಷನ್ಸ್ ಆಗಿರಲಿಲ್ಲ. ನಿನ್ನೆ ಬೀಜೋಪಚಾರ ಮಾಡಿ ಇವತ್ತು ನೋಡಿದ್ರೆ ರೂಟ್ಸು ಈ ಥರ ಬಿಳಿ ಬೇರುಗಳು ಡೆವಲಪ್ಮೆಂಟ್ಸ್ ಆಗಿದೆ. ನೋಡಿ, ಬೇರುಗಳು ಯಾವ ಥರ ಮೇಲ್ಭಾಗದಲ್ಲಿ ಬರ್ತಾ ಇದ್ದಾವೆ. ಈ ಥರ ರೂಟ್ ಫಾರ್ಮೇಷನ್ ಚೆನ್ನಾಗಿ ಆಗ್ತಿದೆ. ಇದು ಸಿಂಜೆಂಟಾ ಸಾಹೋ ವೆರೈಟಿ ಟೊಮೊಟೊ. ಈ ಥರ ರೂಟ್ ಫಾರ್ಮೇಷನ್ ಆಗಿದೆ ನೋಡಿ. ನೋಡಿ, ಲೆಂತಿ ಬಿಳಿ ಬೇರು ಯಾವ ಥರ ಲೆಂತಿಯಾಗಿ ಬಂದಿದೆ ಬೀಜೋಪಚಾರ ಆದಮೇಲೆ. ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಮಾಡಿರೋದು ಇದಕ್ಕೆ ಈ ಥರ ಬಂದಿದೆ ರೂಟ್ಸು. ಇದೆಲ್ಲ ನಾಟಿ ಮಾಡಿಸ್ತಾ ಇದ್ದೀವಿ ಇವತ್ತು. ಈ ಥರ ಡೆವಲಪ್ಮೆಂಟ್ಸು ಬರ್ತಾ ಇದೆ ನೋಡಿ. ಇಲ್ಲೆಲ್ಲ ನಾನು ಕ್ರೇಟಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಕ್ರೇಟ್ ಮೇಲ್ಭಾಗದಲ್ಲೂ ಕಾಣಿಸ್ತಾ ಇದೆ ಬೇರುಗಳು, ಆ ಥರ ಬಂದಿದೆ.